Shri Guru Raghavendra ರಾಯರ ಈ ಪವಾಡದ ಕಥೆಯನ್ನು ಒಮ್ಮೆ ಕೇಳಿ ಸಾಕು, ನಿಮ್ಮ ಜೀವನದಲ್ಲಿ ಎಲ್ಲವೂ ಸರಿ ಹೋಗುತ್ತದೆ.
Adhyathma Kannada ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ.
ಇದು ರಾಘವೇಂದ್ರ ಸ್ವಾಮಿಗಳ ಪವಾಡವನ್ನು ಸಾರುವ ಒಂದು ಕತೆ. ಬಹಳ ಹಿಂದೆ ಮೈಸೂರು ರಾಜ್ಯದಲ್ಲಿ ಮಂಡ್ಯ ರೈಲ್ವೆ ಸ್ಟೇಷನ್ ಹತ್ತಿರ ಉಮ್ಮಡಿಹಳ್ಳಿ ಎನ್ನುವ ಹಳ್ಳಿಯಿತ್ತು. ಈ ಊರಿನಲ್ಲಿ ಒಬ್ಬ ಋಷಿ ಇದ್ದರು. ಅವರು ದತ್ತಾತ್ರೇಯ ಗುರುಗಳನ್ನು ಆರಾಧಿಸುತ್ತಾ 12 ವರುಷಗಳಿಂದ ಮೌನವ್ರತ ಆಚರಿಸುತ್ತಿದ್ದರು. ಈ ಋಷಿಗಳು ಯಾವುದೇ ಕಾರಣಕ್ಕೂ ಯಾರ ಜೊತೆಯಲ್ಲೂ ಮಾತನಾಡಬಾರದು ಎಂದು ನಿರ್ಧರಿಸಿ ಮೌನ ವಹಿಸಿದ್ದರು. ಇವರು ವಾಸ ಮಾಡುತ್ತಿದ್ದದ್ದು ಒಂದು ಮಠದಲ್ಲಿ. ಪ್ರತಿದಿನ ಇವರ ದರ್ಶನ ಪಡೆಯಲು ಅಕ್ಕಪಕ್ಕದ ಊರುಗಳಿಂದ ನೂರಾರು ಜನ ಬರುತ್ತಿದ್ದರು. ಇದೇ ರಾಜ್ಯದಲ್ಲಿ ಚನ್ನಪಟ್ಟಣದ ಹತ್ತಿರ ಸಂಕಲಗೆರೆ ಎನ್ನುವ ಊರಿನಲ್ಲಿ ರಾಮಶಾಸ್ತ್ರಿ ಎನ್ನುವ ವ್ಯಕ್ತಿ ವಾಸ ಮಾಡುತ್ತಿದ್ದರು. ಈ ವ್ಯಕ್ತಿ ಬಹಳ ನಿಷ್ಠಾವಂತರಾಗಿದ್ದು ಆಚಾರ ವಿಚಾರ ಎಲ್ಲದರ ಮೇಲೆ ಅವರಿಗೆ ನಂಬಿಕೆ ಮತ್ತು ಗೌರವ ಇತ್ತು. ದಿನಕ್ಕೆ ಒಂದು ಹೊತ್ತು ಮಾತ್ರ ಊಟ ಮಾಡಿ ಆಚಾರ ವಿಚಾರಗಳನ್ನು ಪಾಲಿಸುತ್ತಿದ್ದರು. ಈ ವ್ಯಕ್ತಿ ಕೂಡ ಒಂದು ದಿನ ಮೌನವ್ರತದಲ್ಲಿದ್ದ ಈ ಋಷಿಯ ದರ್ಶನ ಪಡೆಯಲು ಉಮ್ಮಡಿಹಳ್ಳಿಗೆ ಬಂದರು. ಅಲ್ಲಿ ಆ ಋಷಿಗಳು ತಮ್ಮ ಕೈಯಾರೆ ಅಲ್ಲಿಗೆ ಬಂದ ಭಕ್ತರಿಗೆ ಊಟ ಬಡಿಸುತ್ತಿದ್ದುದನ್ನು ನೋಡಿದರು. ಅಲ್ಲಿ ರಾಮಶಾಸ್ತ್ರಿ ಯಾವುದೇ ಕಾರಣಕ್ಕೂ ಋಷಿಗಳಿಂದ ಊಟ ಸ್ವೀಕರಿಸಲಿಲ್ಲ. ತಾವು ಅನುಸರಿಸುತ್ತಿದ್ದ ಆಚರಣೆ ಬಗ್ಗೆ ಕಟ್ಟುನಿಟ್ಟಾಗಿದ್ದರು. ಹಾಗೆಯೇ ಉಪವಾಸ ಸಹ ಮಾಡುತ್ತಿದ್ದರು. ಹಾಗಾಗಿ ರಾಮಶಾಸ್ತ್ರಿ ಋಷಿಗಳಿಂದ ಊಟ ಸ್ವೀಕರಿಸಲಿಲ್ಲ. ಆಗ ಋಷಿಗಳು ಕೈಯಲ್ಲಿ ಊಟ ಹಿಡಿದು ಒಂದು ಮಂತ್ರ ಜಪಿಸಿದರು. ನಂತರ ಅದನ್ನು ರಾಮಶಾಸ್ತ್ರಿಗೆ ನೀಡಿದರು. ಈಗ ರಾಮಶಾಸ್ತ್ರಿ ಒಂದು ಮಾತನ್ನು ಆಡದೆ ಏನೂ ಗೊತ್ತಿಲ್ಲದ ಹಾಗೆ ಊಟ ತಿಂದು ಮರುದಿನ ಬೆಳಗ್ಗೆ ಸಂಕಲಗೆರೆಗೆ ಹೋದರು. ಊರಿಗೆ ಬಂದ ನಂತರ ರಾಮಶಾಸ್ತ್ರಿಯಿಂದ ಒಂದೇ ಒಂದು ಮಾತನ್ನು ಕೂಡ ಆಡಲು ಸಾಧ್ಯವಾಗಲಿಲ್ಲ. ಆ ರೀತಿ ಆಗೋದಕ್ಕೆ ಕಾರಣ ಏನು ಎಂದು ತಿಳಿದುಕೊಳ್ಳಲು ಎಷ್ಟೇ ಪ್ರಯತ್ನಪಟ್ಟರೂ ಸಹ ತನ್ನಿಂದ ಯಾಕೆ ಮಾತನಾಡಲು ಆಗುತ್ತಿಲ್ಲ ಎನ್ನುವುದು ರಾಮಶಾಸ್ತ್ರಿಗೆ ಅರ್ಥವಾಗಲಿಲ್ಲ, ಗೊತ್ತಾಗಲೂ ಇಲ್ಲ. ಅವನ ಸಂಬಂಧಿಕರೆಲ್ಲರೂ ಕೂಡ ರಾಮಶಾಸ್ತ್ರಿಗೆ ಶಾಶ್ವತವಾಗಿ ಧ್ವನಿ ಕಳೆದುಕೊಂಡಿದ್ದಾನೆ ಎಂದು ನಿರ್ಧರಿಸಿದರು. ಇಷ್ಟೆಲ್ಲ ವೈದ್ಯರನ್ನು ಸಂಪರ್ಕಿಸಿದರೂ ಕೂಡ ರಾಮಶಾಸ್ತ್ರಿಗೆ ಏನಾಗಿದೆ ಎಂದು ಗೊತ್ತಾಗಲೇ ಇಲ್ಲ.
ದಿನಗಳು ಕಳೆದರೂ, ತಿಂಗಳುಗಳು ಕಳೆದರೂ ರಾಮಶಾಸ್ತ್ರಿಯ ಧ್ವನಿ ವಾಪಸ್ ಬರಲೇ ಇಲ್ಲ. ಕೊನೆಗೆ ಒಂದು ದಿನ ರಾಮಶಾಸ್ತ್ರಿಗೆ ಯೋಗಾನಂದ ಎನ್ನುವ ವೈದ್ಯರ ಪರಿಚಯವಾಯಿತು. ಅವರು ರಾಮಶಾಸ್ತ್ರಿಗೆ ಒಂದು ಸಲಹೆ ನೀಡಿದರು. ಈ ಕೂಡಲೇ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ಸೇವೆ ಮಾಡು, ಆಗ ಮಾತ್ರ ನಿನ್ನ ಸಮಸ್ಯೆ ಪರಿಹಾರ ಆಗುತ್ತದೆ ಎಂದು ಹೇಳಿದರು. ಈ ಸಲಹೆಯ ಮೇರೆಗೆ 1872ರ ಕೃಷ್ಣ ತ್ರಯೋದಶಿ ದಿನದಂದು ರಾಮಶಾಸ್ತ್ರಿ ಮಂತ್ರಾಲಯಕ್ಕೆ ಹೋದರು. ತುಂಗಭದ್ರಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ರಾಯರ ಸೇವೆ ಶುರು ಮಾಡಿದರು. ರಾಮಶಾಸ್ತ್ರಿಯವರಲ್ಲಿ ಎಷ್ಟರ ಮಟ್ಟಿಗೆ ಭಕ್ತಿ ಮೂಡಿತು ಎಂದರೆ, ಗುರುರಾಯರಿಗೆ ಸೇವೆ ಶುರು ಮಾಡಿದ ನಂತರ ಒಂದು ವಾರಗಳವರೆಗೂ ದಿನಕ್ಕೆ ಒಂದು ಹೊತ್ತು ಮಾತ್ರ ಊಟ ಮಾಡುತ್ತಿದ್ದರು. ಅಲ್ಲಿದ್ದ ನಂಬಿಕೆ ಏನು ಎಂದರೆ, ರಾಯರು ಸೇವೆ ಮಾಡುವ ಭಕ್ತರ ಕನಸಿನಲ್ಲಿ ಬಂದು ಅವರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಎನ್ನಲಾಗಿತ್ತು. ಆದರೆ ಅಂಥದ್ದೇನೂ ನಡೆಯಲಿಲ್ಲ. ಇದರಿಂದ ರಾಮಶಾಸ್ತ್ರಿಗೆ ನಿರಾಸೆಯಾಯಿತು. ಆದರೆ ತಾಳ್ಮೆ ಕಳೆದುಕೊಳ್ಳದೆ ಸೇವೆಯನ್ನು ಮುಂದುವರಿಸಿದರು. 2-3 ದಿನಗಳು ಕಳೆಯಿತು. ಆದರೆ ರಾಯರು ಕನಸಿನಲ್ಲಿ ಬರಲಿಲ್ಲ. ಇದರಿಂದ ರಾಮಶಾಸ್ತ್ರಿಯ ದುಃಖ ಹೆಚ್ಚಾಗಿ ಮರುದಿನ ಸೂರ್ಯ ಹುಟ್ಟುವುದರ ಒಳಗೆ ರಾಯರು ಕನಸಲ್ಲಿ ಬರಲಿಲ್ಲ ಎಂದರೆ ತುಂಗಭದ್ರಾ ನದಿಗೆ ಹಾರಿ ಪ್ರಾಣ ಬಿಡಬೇಕು ಎಂದು ನಿರ್ಧಾರ ಮಾಡಿ ನಿದ್ದೆ ಮಾಡುತ್ತಾರೆ. ಮರುದಿನ ಬೆಳಗ್ಗೆಯಾದರೂ ರಾಯರು ಕನಸಿನಲ್ಲಿ ಬಂದಿರಲಿಲ್ಲ. ಮಂತ್ರಾಲಯಕ್ಕೆ ಬಂದು 11 ದಿನಗಳಾಗಿತ್ತು. ಆದರೆ ರಾಘವೇಂದ್ರ ಸ್ವಾಮಿಯಿಂದ ಯಾವುದೇ ಸೂಚನೆ ಸಿಗಲಿಲ್ಲ ಎಂದು ಬೇಸರಗೊಂಡ ರಾಮಶಾಸ್ತ್ರಿ ದುಃಖದಲ್ಲಿ ಕಣ್ಣೀರು ಹಾಕಲು ಶುರು ಮಾಡಿದರು. ಎಂದಿನ ಹಾಗೆ ಸೇವೆ ಮಾಡುವುದಕ್ಕಾಗಿ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಸೇವೆ ಶುರು ಮಾಡಿದರು. ಅಂದು ರಾಘವೇಂದ್ರ ಸ್ವಾಮಿಗೆ ಮುಖ್ಯ ಮಂಗಳಾರತಿ ಮುಗಿದ ನಂತರ ತುಂಗಭದ್ರಾ ನದಿಯಲ್ಲಿ ಬಿದ್ದು ಸಾಯಬೇಕು ಎಂದುಕೊಂಡರು. ಮಠದ ಒಳಗೆ ಬಂದು ಬೃಂದಾವನದ ಬಳಿ ಇರುವ ಕಂಬದ ಹತ್ತಿರ ಕೂತು ಧ್ಯಾನ ಮಾಡುವುದಕ್ಕೆ ಶುರು ಮಾಡಿದರು. ಮಂಗಳಾರತಿ ನಡೆಯುವ ವೇಳೆ ಒಂದು ಆಶ್ಚರ್ಯಕರ ಘಟನೆ ನಡೆಯಿತು. ಮಂಗಳಾರತಿ ಬೃಂದಾವನದ ಮಧ್ಯದಿಂದ ಒಂದು ಬೆಳಕು ಕಾಣಿಸಿತು. ಆ ಬೆಳಕಿನಲ್ಲಿ ರಾಮಶಾಸ್ತ್ರಿಗೆ ರಾಘವೇಂದ್ರ ಸ್ವಾಮಿಗಳು ಕಾಣಿಸಿದರು. ತಾನು ಎಲ್ಲಿದ್ದೇನೆ ಎನ್ನುವುದನ್ನು ಮರೆತು ಉತ್ಸಾಹದಲ್ಲಿ ಗುರುರಾಜ ಎಂದು ಕೂಗಿದರು. ಹಾಗೆಯೇ ರಾಘವೇಂದ್ರ ಸ್ವಾಮಿಯ ಮಂತ್ರವನ್ನು ಸತತವಾಗಿ ಪಠಿಸುವುದಕ್ಕೆ ಶುರು ಮಾಡಿದರು. ಇದಾದ 2 ನಿಮಿಷಗಳಲ್ಲಿ ರಾಯರು ಮಾಯವಾದರು. ಅಲ್ಲಿದ್ದ ಎಲ್ಲರೂ ಕೂಡ ರಾಮಶಾಸ್ತ್ರಿ ಮಾತನಾಡುವುದನ್ನು ನೋಡಿ ಆಶ್ಚರ್ಯಪಟ್ಟರು.
ಅವರ ಹತ್ತಿರ ಬಂದು ಏನಾಯಿತು ಎಂದು ವಿಚಾರಿಸಿದರು. ರಾಮಶಾಸ್ತ್ರಿಯ ಕಣ್ಣಲ್ಲಿ ಸಂತೋಷಕ್ಕೆ ಆನಂದ ಬಾಷ್ಪ ಹರಿಯುತ್ತಿತ್ತು. ಉತ್ಸಾಹದಲ್ಲಿ ಏನೆಲ್ಲ ನಡೆಯಿತು ಎಂದು ಎಲ್ಲರಿಗೂ ಹೇಳಿದರು. ನಡೆದಿದ್ದನ್ನು ಕೇಳಿ ಎಲ್ಲರೂ ಸಂತೋಷಗೊಂಡರು. ಹಾಗೆಯೇ ಗುರು ರಾಘವೇಂದ್ರ ಸ್ವಾಮಿಗಳನ್ನು ನೋಡಿದ ರಾಮಶಾಸ್ತ್ರಿ ಎಂಥ ಅದೃಷ್ಟವಂತ ಎಂದು ಕೊಂಡಾಡಿದರು. ಗುರುರಾಯರ ಹಲವಾರು ಪವಾಡಗಳಲ್ಲಿ ಇದು ಕೂಡ ಒಂದು. ನೀವು ಭಕ್ತಿಯಿಂದ ಆರಾಧಿಸಿದರೆ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಎಲ್ಲ ಕಷ್ಟಗಳನ್ನು ಖಂಡಿತವಾಗಿಯೂ ದೂರ ಮಾಡಿ ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಿಮಗೆ ಕೊಡುತ್ತಾರೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ.